ನಮಸ್ಕಾರ ವೀಕ್ಷಕರೇ, ಶ್ರೀ ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಂ, ನಾನೀಗ ಗಂಧದ ಗುಡಿ ಬಗ್ಗೆನೇ ಮಾತಾಡೋಕ್ಕೆ ಬಂದಿದ್ದೀನಿ. ಆದರೆ ನಮ್ಮ ಚಾನಲ್ ಬಗ್ಗೆ ಎಲ್ಲ ಶ್ರೀ ಗಂಧದ ಗುಡಿ ಸೀರಿಯಲ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಅಂದರೆ, ಹೌದು, ಕಲರ್ಸ್ ಕನ್ನಡದ ಬಹು ನಿರೀಕ್ಷಿತ, ಎಲ್ಲರೂ ಕಾಯ್ತಾ ಇರುವಂತಹ ಸೀರಿಯಲ್ ಶ್ರೀ ಗಂಧದ ಗುಡಿ. ಯಾಕಂತ ಅಂದರೆ ದೊಡ್ಡ ಮನೆ ಫ್ಯಾನ್ಸು ಯಾರ್ಯಾರು ಇದ್ದಾರೋ ಅವರೆಲ್ಲ ಫ್ಯಾಮಿಲಿ ಆಡಿಯನ್ಸು ಈ ಧಾರಾವಾಹಿಗೋಸ್ಕರ ತುಂಬಾ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಸೊ ಆ ನಿರೀಕ್ಷೆಯಲ್ಲಿರುವಂತಹ ಧಾರಾವಾಹಿ ಶ್ರೀ ಗಂಧದ ಗುಡಿ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಪ್ರಸಾರ ಕಾಣುವ ಸಾಧ್ಯತೆಗಳು ತೊಂಬತ್ತರಷ್ಟು ಭಾಗ ತಿಳಿದು ಬಂದಿದೆ. ಸೊ ಅದೇ ವಿಷಯನ ನಿಮಗೆ ಇವತ್ತು ಹೇಳೋದಕ್ಕೆ ಅಂತ ಬಂದಿದ್ದೀನಿ. ಆಲ್ರೆಡಿ ಶೂಟಿಂಗ್ ಎಲ್ಲ ಶುರುವಾಗಿದ್ದು, ಎಲ್ಲರೂ ಶೂಟಿಂಗ್ನಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ಇಷ್ಟರಲ್ಲೇ ಅಂದರೆ ಆದಷ್ಟು ಬೇಗ ಕಲರ್ಸ್ ಕನ್ನಡದಲ್ಲಿ ಇಪ್ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದನೇ ಶುರುವಾಗುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಇಪ್ಪತ್ತೆಂಟನೇ ತಾರೀಕು ಬಿಗ್ ಬಾಸ್ ಶೋನಲ್ಲೇ ಸೀರಿಯಲ್ನ ಲಾಂಚ್ ಮಾಡಬೇಕು. ಅದರಲ್ಲೇ ಒಂದು ಹತ್ತು ನಿಮಿಷ, ಒಂದು ಕಾಲು ಗಂಟೆ ಸೀರಿಯಲ್ ಬಗ್ಗೆ ಎಲ್ಲನೂ ಹೇಳಬೇಕು ಅನ್ನೋ ಇದನ್ನು ಕಲರ್ಸ್ ಕನ್ನಡದವರು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಹಾಗಾಗಿ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಮಾಡ ಇದನ್ನು ಏನು ಪ್ರಸಾರ ಕಾಣುವಂತಹ ಸಾಧ್ಯತೆ ತುಂಬಾ ಇದೆ. ನೋಡೋಣ, ಇನ್ ಕೇಸ್ ಏನಾದರೂ ಪ್ರಸಾರ ಕಾಣ್ತು ಅಂತಂದರೆ ಕಲರ್ಸ್ ಕನ್ನಡದಲ್ಲಿ ಡಬಲ್ ಧಮಾಕ, ಒಂದು ಬಿಗ್ ಬಾಸ್, ಮತ್ತೊಂದು ಏನು ಶ್ರೀ ಗಂಧದ ಗುಡಿ ಹೊಸ ಸೀರಿಯಲ್ನ ನೋಡುವಂತಹ ಅವಕಾಶ. ಬಂದರೆ ಯಾವ ಟೈಮಿಂಗ್ಸಿಗೆ ಬರ್ಬೋದು, ಯಾವ ಸೀರಿಯಲ್ ಕ ಮುಗಿಬಹುದು ಅಂತ ವೇಟ್ ಮಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ರಾತ್ರಿ ಎಂಟು ಗಂಟೆಗೆ ಶ್ರೀಗಂಧದ ಗುಡಿ ಧಾರಾವಾಹಿ ಪ್ರಸಾರ ಆಗುತ್ತೆ. ಕಾರಣ ಏನು ಅಂತಂದರೆ ನಿನಗಾಗಿ ಸೀರಿಯಲ್ ಮುಗಿಯುವಂಥ ಹಂತದಲ್ಲಿದೆ. ಅದನ್ನು ಹೇಳ್ಬಿಡ್ತೀನಿ. ಯಾಕೆ ಅಂತ ಅಂದರೆ ಇವತ್ತಿನ ಸಂಚಿಕೆಯಲ್ಲಿ ದೇವಿ ಬಣ್ಣ ಬಯಲಾಗ್ತಾ ಇದೆ. ಸೊ ಹಾಗಾಗಿ ಇದನ್ನೆಲ್ಲ ಮಾಡ್ತಿರೋದು ಯಾರು ಅನ್ನೋದನ್ನು ಕಂಡು ಹಿಡೀತು ಅಂತ ಅಂದರೆ ನಿನಗಾಗಿ ಸೀರಿಯಲ್ ಖಂಡಿತ ಮುಗಿಯುತ್ತೆ, ಮುಗಿಯೋ ಹಂತಕ್ಕೆ ತಲುಪಿದೆ. ಸೊ ರಾತ್ರಿ ಎಂಟು ಗಂಟೆಗೆ ಶ್ರೀಗಂಧದ ಗುಡಿ ಪ್ರಸಾರ ಕಾಣುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಶ್ರೀಗಂಧದ ಗುಡಿನ ರಾತ್ರಿ ಎಂಟು ಗಂಟೆಯಿಂದ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ನೋಡೋದಕ್ಕೆ ಎಲ್ಲರೂ ಕಾಯ್ತಾ ಇರಿ. ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರೋ ಮಟ್ಟಿಗೆ ಈ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಶ್ರೀಗಂಧದ ಗುಡಿ ಸೀರಿಯಲ್ ಖಂಡಿತವಾಗ್ಲೂ ಬರುತ್ತೆ. ಯಾರ್ಯಾರು ನಿರೀಕ್ಷೆಯಿಂದ ಈ ಧಾರಾವಾಹಿನ ನೋಡೋದಕ್ಕೆ ಕಾಯ್ತಾ ಇದ್ದೀರೋ ಅವರೆಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಈ ಸೀರಿಯಲ್ನ ನೋಡೋಕ್ಕೆ ರೆಡಿಯಾಗಿ ಪಕ್ಕಾ ಶ್ರೀಗಂಧದ ಗುಡಿ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಮನೆ ಮನೆಗಳಿಗೆ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಬರ್ತಾ ಇದೆ. ಸೊ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ, ನೀವು ಅವತ್ತಿನ ದಿನದವರೆಗೂ ವೆಯ್ಟ್ ಮಾಡ್ತಾಯಿರಿ. ಇಷ್ಟು ಹೇಳಿ ನಾನು ಈ ಸುದ್ದಿನ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ಸುದ್ದಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿ.